ಬಿಸಿಲಿ ಚಾಲ್ಕೊಂಡು ಬರೋ ಅಣ್ಣ, ಎರಡು ಚಾ ಕೊಡ್ರಲ್ಲ. ಹಲೋ ಹಲೋ, ಹೆಂಗೆ ಕೆಲಸ ಹೋದ್ಮೇಲೆ ಹೊರಗೆ ಹೋಗ್ಕನು. ಹಲೋ ಹಲೋ ಹಲೋ, ಹಾಂ ಹೇಳ್ರಿ. ಹಿರೇ ಚೀಲ ಬಂದವ್ರಿ? ಹಾಂ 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 ಒಂದೇ ನಿಮಿಷ, ನಮ್ಮ ಪಪ್ಪ ಕಾಲ್ ಮಾಡಿ ಕೇಳ್ತಾನೆ ರೀ, ಮತ್ತೆ ಹೇಳ್ತಾನೆ. ಹಾಂ ರೀ, ಓಕೆ. ಅಯ್ಯೋ, ಬ್ಯಾಲೆನ್ಸ್ ಮುಗ್ದವು ಮರ್ಯಾ. ಏ ನಿಂಗೆ ಫೋನ್ ಜರ ಕೊಡು, ಫೋನ್ ಹಚ್ಚು.
ಯಾಕ
ಮತ್ತೆ ಬಿಜಿ ಬರಕಾಯ್ತು. ಅಣ್ಣ, ಬಿಲ್ ಎಷ್ಟೈತ್ರಿ?
ಇಪ್ಪತ್ತು ರೂಪಾಯಿ ಇಲ್ಲ.
ಫೋನ್ಪೇ ಮಾಡ್ತಾನ.
ಹಾಂ, ಮಾಡ್ರಲ್ಲ.
ಅಣ್ಣ? ನಮ್ಮ ಅಪ್ಪ ಗೊತ್ತಿದ್ದೀರೇನು?
ಇಲ್ಲ ರೀ, ಅದು ಗೊತ್ತಿಲ್ಲ ರೀ, ಯಾರು ಗೊತ್ತಿಲ್ಲ.
ನಮ್ಮ ಅಣ್ಣ ರೀ? ನಮ್ಮ ಮನೆಯವ್ರು ಯಾರು ಗೊತ್ತಿದ್ದೀರಿ? ನಮ್ಮ ಮನೆ ನೋಡಿದೇನು?
ಇಲ್ಲ ರೀ.
ಅಂದ್ರೆ ನಾನು ಸಿಗರೇಟ್ ಕೊಡ್ಲಣ್ಣ.
ಸಿಗರೇಟಾ?
ಅಣ್ಣ ಎತ್ತರ ದಟ್ಟ ಐತ್ರಿ?
ಇಪ್ಪತ್ತು ರೂಪಾಯಿ ಇದು.
ಆಯ್ತಣ್ಣ, ಆನ್ಲೈನ್ ಮಾಡು ಮಾಡು.
ಇದು ನಾನು ಮಾಡ್ಬೇಕು. ಆಯ್ತು ನೋಡೋಣ.
ಆಯ್ತು.
ಇವೆಲ್ಲ ನಮ್ಗೆ ಸೆಟ್ ಆಗಂಗಿಲ್ಲ. ಅವನವನು ಹೆಂಡ್ತಿ ಎಷ್ಟು ಕಾಲ್ ಬಂದವು.
ದೋಸ್ತ್, ಕಾಲ್ ಯಾರ್ದು ಬಂದೈತ್ನಿಲ್ಲ?
ಹಲೋ, ಯಾರಪ್ಪ?
ನಾನಾ ನಾ ಹುಲಿ.
ಯಾವ ಹುಲಿ? ಹುಲಿ ನಿಮ್ಮ ಮನೆಗೆ ಹೋಯ್ತು, ಹುಲಿ ಮನೆಗೆ ನೀವು ಹೋಗಿದ್ಯೋ? ಹುಲಿ ಗಿಲಿ ಬಿಡು, ಯಾರು ಹೇಳಿ?
ಏ ಯಾವ ನೀ? ಯಾವ ಮಾತಾಡೋದು ನೀ?
ನಾನಾ ಸಿಂಹ, ನರಸಿಂಹ.
ಸಿಂಹ? ಯಾವ ನೀ ನರ ಇಲ್ಲ ಸಿಂಹ ಏನ?
ನರ ಅಲ್ಲಿ ಸಿಂಹ, ಬಾಲ ಇಲ್ಲಿ ನರಾನ ಕಟ್ ಮಾಡಿ ಕಳಿಸ್ತಾನೆ ಅಂದ.
ಏ ನನ್ನ ನರ ಕಟ್ ಮಾಡೋ ನೀ ಅವ ನಿಂದ ಅದನ್ನ ಕಟ್ ಮಾಡ್ತಾನ ಬಾ.
ಅಪ್ಪಿ ಅದನ್ನ ಕಟ್ ಮಾಡ್ತಿ, ಅದಕ್ಕೆ ಮಲಗೈತಿ, ಆಮೇಲೆ ಬಾ.
ಏ ಯಾವ ನೀ ನನಗ ಬಾ ಮಾತಾಡೋದಿ? ಎಲ್ಲಿದಿ ಹೇಳಿ ನೀ ಮಗನ, ಅಲ್ಲೇ ಬರ್ತಾನ ನಾನೇ.
ನಂಗ ಮಗನಂತಿ, ನೀ ಎಲ್ಲಿದೆ ಹೇಳ, ನಾನ ಬರ್ತಾನ ಅಲ್ಲಿ, ನೀ ಏನೇನು ಬರೋದು ಬೇಡ.
ನೀ ಭಾಳ ಮಾತಾಡೋದಿ, ನನ್ನ ದೋಸ್ತನ ಕೈ ಕೊಡ್ತಾನೆ ಇಲ್ಲಿ ನಾನು. ಗೆಳೆಯ
ಯಾಕೋ ಏನತ್ತ? ಹಲೋ,
ನೀನ್ಯಾರೋ ಗಾಂಡ?
ಇವೇನೋ ದೋಸ್ತ್ ಬೇತಲ್ಲ ನಂಗೆ.
ಮಗನ ಇನ್ಕಂದ ನನಗೂ ಬೇಕಾದ ಅಕ್ಕನ ಕೈ ತಂದು ಕೊಟ್ಟಿದ್ದಾನೆ ಈಗ. ಮಾತಾಡೋ ಜೋಡಿ ಮಾತಾಡೋ ಹಂಗ.
ಏನು ಮಾತಾಡ್ಲಿ ಏನು ಮಾತಾಡ್ಲಿ? ಹಲೋ,
ಅವ್ ನಮ್ಮನ್ನ ಹೊಲ ಬಿಟ್ಟು ಮುಂದೆ ಹೇಳೋ ಗಾಂಡು.
ಏ ದೋಸ್ತ್, ನೀವೇನೋ ಮಾಹಿತಿ ಮಾಹಿತಿ ಬರೀ ಗಂಡು ನಾನಂತ.
ಆ ಮಗ ಗಂಡುನೇ ಇರ್ಬೇಕು, ಅದಕ್ಕೆ ಗಂಡು ಗಂಡು ಅನ್ನದ. ಮಾತಾಡ್ ಮಾತಾಡೋ ಅವ್ನು ಎಲ್ಲಿದೆ ಕರ್ಸ್ ಜರಸ
ಏ ನಿನ್ನ ಕರ್ಸ್ಪ, ನಿನ್ನ ಹೇಳು, ನಿನ್ನ ಕರ್ಸು.
ಕರ್ಸು ಮಗನ, ಎಲ್ಲಾರ ಜಾಗಾರ ಕರ್ಸ್.
ಇರೋದು ನಿನ್ನ ಹೇಳಪ್ಪ.
ಏ ಮಗನ ನಿಂದ ಬಾ ಎಲ್ಲಿ ಬರೋದು?
ಬರ್ತೀಯಾ? ಬಾ ನಮ್ಮ ಘೋರ್ಪಡೆ ತೋಟಕ್ಕೆ ಬಾ.
ಬರ್ತಾನಿಲ್ಲ ಬರ್ತಾನಿಲ್ಲ. ಏ ದೋಸ್ತ್ ಅಲ್ಲಿ ಬಾ ಅಂದ ಬಾ, ಹೋಗ್ನು ಬಾ.
ನಡಿ. ಏ ಮಗನ, ಇದೇ ಇಲ್ಲ ನಮ್ಮ ಹೊಲಕ್ಕೆ ಕರ್ಕೊಂಬಂದಿ.
ಏ ಮಗನ ಅವ್ನು ಇಲ್ಲೇ ಹೇಳಿದಾನು, ಯಾಮಲ್ ನೋಡು ಬಾ.
ಎಲ್ಲಿ ಹಿಡಿದ ನಡಿ, ನಮ್ಮ ಹೊಲಕ್ಕೆ ಕೇಳಿದವು
ಯಾಮಲ್ ನನ್ಗೇನ್ ಗೊತ್ತೇನು?
ನಡಿ.
ಇಲ್ಲೇ ಬರ್ತಾನದಲ್ಲ ಮಕ್ಕಳ, ಅನ್ನಕದ್ಕ ತಾಲೀಮ್ ಮಾಡ್ತಾನು, ವರ್ಕೌಟ್.
ದೋಸ್ತ, ಇವ್ಯಾವ ಸತ್ತನ ಕೂತಂಗ್ ಕುಂತಲ್ಲ.
ಅವ ಯಾವಾರ ಇರುವಲ್ ಮಗ, ಅವನಂತೂ ಇವತ್ತು ಬಿಡೋದು ಬೇಡ ಬಾ.
ಯಾವ ಹುಸ್ದ್ರು
ಏ ಮಗನ, ನಮ್ಮ ಅಪ್ಪ ಅದನವ.
ಈ ಮಗನ ಮತ್ತೆ ಮೊದ್ಲೇ ಹೇಳ್ಬೇಕೇನಿಲ್ಲೋ?
ನಂಗೆ ಹೆಂಗ್ ಗೊತ್ತ ನೀ ನಮ್ಮ ಅಪ್ಪನ ಬಿಡ ಕರ್ಕೊಂಬಂದಿ ಅಂತ?
ಮಗನ, ಅವನ ಜೊತೆ ಕೂಡ ನನ್ನ ಬಿಡಕ್ ಬರ್ತಿ? ನೀ ಎಲ್ಲಿ ಗಿಡ ಹತ್ತತಿ ಮಗನ? ನನ್ನ ಮಗನ ಕರ್ಕೊಂಡು ನನ್ನ ಬಿಡಕ್ ಬರ್ತಿ?
ಏ ಇಲ್ರಿ ಕಾಕ, ಇಲ್ರಿ ಕಾಕ, ತಪ್ಪೈತ್ರಿ.
ಇಲ್ಲಪ್ಪ, ಈ ಇವನ್ ಜೊತೆ ಬಂದೈತ್ ಬೆನ್ನ.
ಮಕ್ಕಳ ನನ್ನ ಬಿಡ್ತೀರಿ? ಹಾ, ವಯಸ್ಸಿಗೆ ಕಿಮ್ಮತ್ ಐತಿಲ್ಲ. ಏ ಎಲ್ಲಿ ನಿಂಟ್ರಿ ಕಾಪ ನನ್ನದು ನಾ ಬಾ, ಈ ಕಡೆ ಒಳಗ್ ಬಾ. ನೋಡ್ತೀರಿ ಮಕ್ಕಳ, ಹೊಲ ದುಡಿದು ಗೊತ್ತಿಲ್ಲ, ಜಗಳ ಗಿಗಳ ಅನ್ಕೋತ ನಿನಗ್ ನಾಚಿ ಬರುತ್ತೆ.
ತಪ್ಪ ತಪ್ಪ, ಇದು ಮಾಡಂಗಿಲ್ಲ.
ಜನ್ಮಕ್ ನಾಚಿ ಬರು. ಮನ್ಯಾಗ ಒಂದು ಕೊಡ ನೀರ್ ತಗೊಂಬ, ನೀರ್ ತರೋದು ಗೊತ್ತಿಲ್ಲ ಮೊಮ್ಮಗನ. ಈ ಮಮ್ಮ ಬಡ್ಸಿ ಮಗನ ಕೂಡಿ ನನ್ನ ಬಿಡಾಕ್ ಬರ್ತಿ. ಹಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಬಾಜೂರು ಗಂಟೆನ ಟನ್ ಅನ್ಸ.
ಧನ್ಯವಾದ, ನಮಸ್ಕಾರ.